ಅಂತ ಹೇಳಿದ್ರು, ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ.
ಶ್ರೀನಿವಾಸು ಮತ್ತು ಫಾರೂಕು, ರವಿ ಮತ್ತು ವಿನೋದ್ ಕುಮಾರ್ ಯಾರಿದಾನೋ
ನೀವು ಸ್ಟ್ರೈಕ್ ಮಾಡೋಂಗಿದ್ರೆ ದಯವಿಟ್ಟು ಅಲ್ಲಿ ಮಾಡಿ.
ಹಿಂಗೆ ಜಾಸ್ತಿ ಇಂಜುರಿ ಆಗಿದೆ ಅಂದರೆ, ಇಲ್ಲಮ್ಮ ICU ಬರ್ತಾರಾ ಇಲ್ಲ ಹಂಗೆ ಹೋಗ್ತಾರಾ ಅಂತ ಕೇಳ್ತಾರೆ.
ಏನಿದೆ FIR ಮಾಡಬೇಕು, FIR ಮಾಡ್ಕೊಡ್ತೀವಿ ಅಷ್ಟೇ.
ಶುಕ್ರವಾರ 9ನೇ ತಾರೀಕು ಬಂದು ನಟರಾಜನ್ ಅವ್ರಿಗೆ ಮಾರಣಾಂತಿಕ ಹಲ್ಲೆ ಆಗಿ ಸ್ಪ್ಲೀನಿಕ್ ಇಂಜುರಿ ಅಂತ ಆಗಿದೆ.
ಸರಿ, ನಮ್ಮ ಎದುರು ಯಾರು ನಿಲ್ಬಾರ್ದು ಅನ್ನೋದು ಅವ್ರ ಟಾರ್ಗೆಟ್ ಆಗಿತ್ತು.
ಅಮ್ಮ ಸುಮ್ಮನೆ ಇರಮ್ಮ ಅಂತ ನಮ್ಮ ಬಾಯಿ ಮುಚ್ಚಿಸೋಕ್ಕೆ ನೋಡ್ತಾರೆ. ಅವ್ರ ಬಗ್ಗೆ ನಾವೇನು ಹೇಳಿದ್ರು ತಗೊಂತ ಇಲ್ಲ.
ಬೇಕಾಗಿ ಏನೋ ಮಾತಾಡ್ಬೇಕು ಬಾ ಅಂತ ಕರ್ಸ್ಕೊಂಡು ಈ ಥರ ಮಾಡಿ.
ಎಲ್ಲಿ ದುಡ್ಡು ಕೊಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಬಡವ್ರಿಗೆ ನ್ಯಾಯ ಸಿಕ್ಕಕ್ಕೆ ಕೊಡ್ತಾ ಇಲ್ಲ.
ಸುಮ್ಮನೆ ಯಾರನ್ನೂ ರೌಡಿ ಶೀಟ್ರ್ ಮಾಡಬೇಡಿ, ಅವ್ರು ರೌಡಿ ಹಿನ್ನೆಲೆ ಇದ್ದೆ ಮಾತ್ರ ರೌಡಿ ಶೀಟ್ರ್ ಮಾಡಿ.
5-6 ಜನ ಸೇರಿ ಹೊಡೆದು ಇವಾಗ ಪ್ರಾಣಕ್ಕೆ ಹಾನಿಯಾಗೋ ಥರ ಇದ್ದಾನೆ.
ಬೆಂಗಳೂರಿನಲ್ಲಿ ನಡೆಯುವಂತಹ ಅತಿ ದೊಡ್ಡ ಸಂತೆಗಳ ಪೈಕಿ ಬೆಂಗಳೂರು ಪೂರ್ವ ತಾಲೂಕಿನ ಕೆಆರ್ ಪುರಂನಲ್ಲಿ ನಡೆಯುವಂತಹ ಸಂತೆಯು ಕೂಡ ಒಂದಾಗಿದೆ. ಈ ಒಂದು ಸಂತೆ ಈ ಬಾರಿ ಹರಾಜು ಹಾಕುವಾಗ ಎರಡು ಗುಂಪುಗಳ ನಡುವೆ ತೀವ್ರವಾದಂತಹ ಪೈಪೋಟಿ ಏರ್ಪಟ್ಟು ಅಂಜನಮೂರ್ತಿರವರು ಈ ಬಾರಿ ಗುತ್ತಿಗೆಯನ್ನ ಪಡೆದಿದ್ದಾರೆ, ಸುಂಕ ವಸೂಲಿಗೆ ಮುಂದಾಗಿದ್ದಾರೆ. ಇದನ್ನ ಸಹಿಸದ ಈ ಹಿಂದೆ ಇಲ್ಲಿ ಸುಂಕವನ್ನ ವಸೂಲಿ ಮಾಡ್ತಾ ಇದ್ದಂತಹ ಎಲೆ ಶ್ರೀನಿವಾಸ್ ಅವರ ಶಿಷ್ಯ ಫಾರೂಕ್ ಹಾಗೂ ಎಲೆ ಶ್ರೀನಿವಾಸ್ಗೆ ಈ ಬಾರಿ ಕಣ್ಣು ಕೆಂಪಾಗಿತ್ತು. ಎಲೆ ಶ್ರೀನಿವಾಸ್ ಅವರೇ ಫಾರೂಕ್ನ ಹಿಂದೆ ನಿಂತು ಈ ಒಂದು ಸಂತೆಯನ್ನ ಹರಾಜು ಪಡೀತಿದ್ರು. ಈ ಬಾರಿ ಅದೇ ಗಡಿಯಲ್ಲಿ ಪಳಗಿದ್ದಂತಹ ಅಂಜನಮೂರ್ತಿರವರು ಅತಿ ಹೆಚ್ಚು ಬಿಡ್ ಮಾಡಿ 1 ಕೋಟಿಗೂ ಹೆಚ್ಚು ಹರಾಜನ್ನ ಕರೆದಿರೋದ್ರಿಂದ ಈ ಬಾರಿ ಈ ಒಂದು ಸುಂಕದ ವಿಚಾರದಲ್ಲಿ ಇಬ್ಬರ ನಡುವೆ ವಿವಾದ ಏರ್ಪಟ್ಟಿದೆ. ಬೂದಿ ಮುಚ್ಚಿದ ಕೆಂಡದಂತೆ ಈ ಒಂದು ಸಂತೆಯ ಸುಂಕ ವಸೂಲಾಗ್ತಾ ಇದೆ. ಹಲವು ಬಾರಿ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ವಿವಾದಗಳು ಕೂಡ ನಡೆದಿತ್ತು. ನೀನು ಇಲ್ಲೇ ವಸೂಲಿ ಮಾಡ್ಬೇಕು, ಬೇರೆ ಕಡೆ ವಸೂಲಿ ಮಾಡಬಾರ್ದು ಅಂತೇಳಿ ಎಲೆ ಶ್ರೀನಿವಾಸ್ ಅವಾಜುಗಳನ್ನ ಹಾಕಿದ್ರು ಮತ್ತು ಅಂಜನಮೂರ್ತಿಗೆ ಧಮಕಿಗಳನ್ನ ಕೂಡ ಹಾಕಿದ್ರು. ಇದು ಪ್ರತಿಭಟನೆಗಳಿಗೂ ಕೂಡ ಕಾರಣವಾಗಿತ್ತು. ಈ ಹಿಂದೆ ಇದ್ದಂತಹ ಬಿಬಿಎಂಪಿಯ ಮುಂಭಾಗದಲ್ಲೂ ಕೂಡ ಪ್ರತಿಭಟನೆಗಳು ನಡೆದಿತ್ತು. ಆದ್ರೆ ಈ ಬಾರಿ ಒಂದು ಹೆಜ್ಜೆ ಮುಂದೆ ಹೋಗಿರುವಂತಹ ಎಲೆ ಶ್ರೀನಿವಾಸ್, ಫಾರೂಕ್ ಮತ್ತು ವಿನೋದ್ ನಟರಾಜ್ ಎನ್ನುವಂತಹ ಸುಂಕ ವಸೂಲಿ ಮಾಡ್ತಾ ಇದ್ದಂತಹ ನಟರಾಜನನ್ನ ರಾಜಿಯ ನೆಪದಲ್ಲಿ ಕಚೇರಿ ಬಳಿ ಕರೆಸಿ ಮಾರಣಾಂತಿಕವಾದಂತಹ ಹಲ್ಲೆಯನ್ನ ಎಲೆ ಶ್ರೀನಿವಾಸ್, ಫಾರೂಕ್ ಮತ್ತು ವಿನೋದ್ ಹಾಗೆ ರವಿ ಎಂಬುವರು ಹಲ್ಲೆಯನ್ನ ನಡೆಸಿದ್ದಾರೆ. ಇವರು ಆಸ್ಪತ್ರೆಯ ಪಾಲಾಗಿದ್ದಾರೆ. ಶುಕ್ರವಾರ ಹಲ್ಲೆ ನಡೆದಿದ್ರು ಕೂಡ ಇದುವರೆಗೂ ಕೆ.ಆರ್. ಪುರಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ರು FIR ಆಗಿಲ್ಲ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನ ಹಚ್ತಾ ಇದ್ದಾರೆ ಅಂತ ಹೇಳಿ ಹಲ್ಲೆಗೊಳಗಾದಂತ ನಟರಾಜ್ ಮತ್ತು ಆಮ್ ಆದ್ಮಿ ಪಕ್ಷದ ಮುಖಂಡರು ಹಾಗೆಯೇ ಈ ಬಾರಿಯ ಗುತ್ತಿಗೆಯನ್ನ ಪಡೆದಿರ್ತಕ್ಕಂತ ಅಂಜನಮೂರ್ತಿ ಮತ್ತು ಎಲ್ಲ ಸ್ನೇಹಿತರು ಬಂದು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ನಟರಾಜ್ರವರ ಕುಟುಂಬ ಸಮೇತರಾಗಿ ಬಂದು ಈ ಒಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪೊಲೀಸ್ನವರು ತಾರತಮ್ಯವನ್ನ ಮಾಡ್ತಿದ್ದಾರೆ. ವಿಶೇಷವಾಗಿ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಉಮೇಶ್ ರಾಮಮೂರ್ತಿ ಅವರೇ ನಟರಾಜ್ ಅವರ ಕುಟುಂಬಕ್ಕೆ ಧಮಕಿಯನ್ನ ಹಾಕಿ, ನೀವೇನಾದ್ರೂ ಬಾಲ ಬಿಚ್ಚಿದ್ರೆ ಸ್ಲೇಟ್ ಹಿಡಿಸಿ ನಿಲ್ಲಿಸಿ ರೌಡಿ ಶೀಟರ್ ಮಾಡ್ತೀನಿ ಅಂತ ಹೇಳಿ ಧಮಕಿಯನ್ನ ಹಾಕಿದ್ದಾರೆ ಅಂತ ಹೇಳಿ ಹಲ್ಲೆಗೊಳಗಾದಂತ ನಟರಾಜ್ ರವರ ಪತ್ನಿ ಗಂಭೀರವಾದಂತ ಆರೋಪವನ್ನ ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಪೊಲೀಸರ ವಿರುದ್ಧವೇ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ವಾದ ವಿವಾದಗಳು ನಡೆದವು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕಾನೂನು ರೀತಿ ಏನಿದೆಯೋ ಅದನ್ನ ಜರುಗಿಸ್ಕೊಡಿ ಅಂತ ಮಾತ್ರನೇ ಇಲ್ಲಿ ಕೇಳ್ತೀವಿ. ಅದು ಬಿಟ್ಟು ಬೇರೆ ಏನು ಕೇಳ್ತೀವಿ. 3 ಡೇಸ್ ಡಿಲೇ ಇದೆ, ಅದಕ್ಕೊಂದು ಎಕ್ಸ್ಪ್ಲನೇಷನ್ ತೊಗೊಳ್ಳಿ. ನಾನು ರಿಸೀವ್ ಮಾಡಿರೋ ಕಾಪಿ ನಿಮಗೆ ತೋರಿಸ್ತೀನಿ. ತೊಗೊಳ್ಳಿ, ಅದು ಕೊಡಿ.
ನೀವು ಸ್ಟ್ರೈಕ್ ಮಾಡೋ ಹಂಗಿದ್ರೆ ದಯವಿಟ್ಟು ಅಲ್ಲಿ ಮಾಡಿ. ಇಲ್ಲಿ ಸ್ಟ್ರೈಕ್ ಮಾಡೋ ಅವಶ್ಯಕತೆ ಇಲ್ಲ. ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ,
ಸರ್? ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಿಮ್ಮವರು ಒಂದ್ ಕಡೆ ಕೇಳಿ ಇದು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಬಂದು ಕೇಳ್ತಾ ಇದೀವಿ. ತಪ್ಪೇನಿದೆ ಸರ್? ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ, ನಾವು ಕೇಳ್ಬೋದಲ್ವಾ?
ಅದನ್ನ ಬಿಟ್ಬಿಟ್ಟು
ಸರ್, ಅದೊಂದೇ ಕಂಪ್ಲೇಂಟ್ ಅಲ್ಲ, ಬೇರೆ ಬೇರೆ
ಮಾಡಿದವ್ರಿಗೆ ಹೇಳ್ತಾ ಇದೀವಿ, ಎಲ್ಲಾರ್ನೂ ಅಲ್ಲ ಸರ್, ಯಾರು ಮಾಡಿದಾರೋ ಅವ್ರ ಮೇಲೆ ಕೇಳ್ತಾ ಇದೀವಿ.
ಸರ್, 200 ರೂಪಾಯಿ ಯಾವ್ದೋ ಕಲೆಕ್ಷನ್ ಮಾಡಿದ್ರೇನೆ ನೀವು FIR ಮಾಡ್ತೀರಾ. ICU 4 ದಿನದಿಂದ ಇದೆ, ತೀರುವ ಗಾಯಿ ಅವ್ನ್ ತೀರೋದ್ರೆ ಯಾರು ಸರ್ ಬರ್ತಾರೆ? ನೀವು ಅದು
ನುಗ್ಗಿದ್ದಾರೆ ಸೋಮಪ್ಪ ಗೌಡಿ ಅವರು ಹೇಳಿ, ಅದಕ್ಕೂ ನ್ಯಾಯ ಸಿಕ್ಕಿಲ್ಲ ನಮ್ಗೆ. ನ್ಯಾಯ ಸ್ಲೇಟ್ ಇಳಿಸ್ತೀವಿ, ಅದೇ ಮಾಡ್ತೀವಿ ಅಂತ ಹೇಳಿ ಭಯ ಇಕ್ಕಿಸ್ತಾರಲ್ಲ ಸರ್. ಸೋಮಪ್ಪ ಗೌಡಿ ಅವರು ಅವತ್ತು ಇದು ಮಾಡಿದ್ದಾರೆ.
ಏನಿದೆ FIR ಮಾಡಬೇಕು, FIR ಮಾಡ್ಕೊಡಿ.
ಸರ್, ಅದು 307 324
ನಾವು ಏನಿದೆ ಮಾಡ್ಕೊಡ್ತೀವಪ್ಪ, ಅದಂತೂ ಸತ್ಯ. ದಯವಿಟ್ಟು ಅದ್ರ ಬಗ್ಗೆ ಏನಿಲ್ಲ. FIR ಮಾಡಕ್ಕೆ ನಾವು ಇರೋದು. FIR ಮಾಡ್ಕೊಡ್ತೀವಿ, ತಲೆ ಕೆಡಿಸ್ಕೋಬೇಡಿ.
4 ದಿನ ಬೇಕಾ ಸರ್ ಅದಕ್ಕೆ?
ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಮಾಡ್ಕೊಡ್ತೀವಿ ಅಷ್ಟೇ ಹೊರತು ಇಲ್ಲದೆ ಇರೋದಲ್ಲ.
ಸರ್, ಉಮೇಶ್ ಅವ್ರಿಗೆ ಧಿಕ್ಕಾರ ಸರ್. ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವ್ರಿಗೆ ಧಿಕ್ಕಾರ.
ಕೆಆರ್ ಪುರಂನಲ್ಲಿರ್ತಕ್ಕಂಥ ಪೊಲೀಸ್ನವರು ಇಲ್ಲಿ ಸಂತೆಯ ವಿಚಾರದಲ್ಲಿ ಗೊಂದಲಗಳಿದ್ರು, ವಿವಾದಗಳಿದ್ರು ಕೂಡ ಓರ್ವನ ಮೇಲೆ ಹಲ್ಲೆಯಾಗಿ 4 ದಿನವಾದ್ರೂ ಕೂಡ ದೂರು ನೀಡಿದ್ರು FIR ಅನ್ನ ದಾಖಲಿಸಿಲ್ಲ. ಇವರು ಎಲೆ ಶ್ರೀನಿವಾಸ್ ಅವರ ಪ್ರಭಾವಕ್ಕೆ ಒಳಗಾಗಿ ಈ ಒಂದು ದೂರನ್ನ ದಾಖಲಿಸಲಿಲ್ಲ ಅಂತೇಳಿ ಆರೋಪಿಸಿ ತಮಟೆ ಹೊಡೆದು ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಹಲ್ಲೆಗೊಳಗಾದವರ ನಟರಾಜ್ ಅವರ ಪತ್ನಿ ಏನ್ ಮಾತನಾಡಿದ್ರು ನೋಡೋಣ ಬನ್ನಿ.
ರಾಮಮೂರ್ತಿ ಇನ್ಸ್ಪೆಕ್ಟರ್ ಅವ್ರಿಗೆ ಧಿಕ್ಕಾರ, ಸೋಮಪ್ಪ ಗೌಡಿ ಅವ್ರಿಗೆ ಧಿಕ್ಕಾರ, ರಾಮಮೂರ್ತಿ ಅವ್ರಿಗೆ ಧಿಕ್ಕಾರ, ಸೋಮಪ್ಪ ಗೌಡಿ ಅವ್ರಿಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೂ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಸರ್ಕಾರ ಅಂತ ಸರ್ಕಾರ, ಇವರಪ್ಪಂದಂತ ಸರ್ಕಾರ. ನ್ಯಾಯ
ಅವರು ಖಂಡಿತವಾಗ್ಲೂ FIR ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಸರ್, FIR ಮಾಡೋರ್ಗು ನಾವು ದಯವಿಟ್ಟು ನಾವು ಸಮಾಧಾನವಾಗಿರ್ತೀವಿ, ಇಲ್ಲೇ ಕೂತಿರ್ತೀವಿ. FIR ಆಗೋರ್ಗು ನಾವು ಎದ್ದೇಳೋದಿಲ್ಲ.
ಅವ್ರನ್ನ ಬಂಧಿಸಿ ಸರ್, ಅವ್ರು ಯಾರಿದಾರೋ ಅವ್ರನ್ನ ಬಂಧಿಸ್ಬೇಕು,
ಅಷ್ಟೇ ಬಂಧಿಸ್ಬೇಕು.
ಬಂದ್ಸೋರ್ಗು ನಾವು ಆಗಲ್ಲ ಸರ್.
ಬಂಧಿಸ್ಬೇಕು ಸರ್. ಅಲ್ಲಿವರೆಗೂ ಇಲ್ಲಿ ಎದ್ದೋಳಲ್ಲ. ಇಲ್ಲ ಮೇಲಧಿಕಾರಿಗಳು ಬರಬೇಕು, ಮೇಲಧಿಕಾರಿ ಬರೋವರೆಗೂ.
ನ್ಯಾಯ ಬೇಕು ನಮ್ಗೆ, ನ್ಯಾಯ ಸಿಗ್ಬೇಕು, ನ್ಯಾಯ.
ಧಿಕ್ಕಾರ,
ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಧಿಕ್ಕಾರ,
ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವ್ರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರಾಮಮೂರ್ತಿ ಅವ್ರಿಗೆ ಧಿಕ್ಕಾರ.
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬಂದು 4 ದಿನದಿಂದ ಕೇಳ್ಕೊಂಡಿದ್ದೀವಿ ಸರ್.
ನಂಜನಮೂರ್ತಿ ಅವರೇ, ಮಾಡಬಾರ್ದು.
ಪಿಟಿಷನ್ ತಗೊಂತೀನಿ.
ಸರ್, 4 ದಿನದಿಂದ ICU ಇದ್ದಾನೆ ಸರ್. ನಾವು ಇವತ್ತು ಬಂದು ಕೇಳಿದ್ವಿ ಸಾಹೇಬ್ರಿಗೆ, ಇವತ್ತೇ ಮಧ್ಯಾಹ್ನ ಮಾಡಿದ್ರು ನಾವು ಇವತ್ತು ಗೊತ್ತಾಗ್ಲಿಲ್ಲ.
ಒಂದ್ ನಿಮಿಷ ರಪ್ಪ. ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬಣ್ಣನ ಸರ್.
ಯಾರು ಮಾಡಿಲ್ಲ ಆ ಥರ.
ಸರ್, 200 ರೂಪಾಯಿಗೆ FIR ಮಾಡಿದ್ದಾರೆ, 200 ರೂಪಾಯಿಗೆ.
ಯಾಕೆ ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತೀರಾ? ಟೆಂಡರ್ ಗುತ್ತಿಗೆದಾರ ಟೆಂಡರ್ ಮುಗ್ದೋಯ್ತು.
ಕೂತ್ಕೊಂಡ್ರಿ, ಯಾರು ಮಾತಾಡ್ಬೇಡ್ರಿ.
ಕೇಳಪ್ಪ ನ್ಯಾಯನ, ನ್ಯಾಯವನ್ನು ಒಳಗೆ ಬಂದು ಕುತ್ಕೊಂಡು ಕೇಳು, ಕೇಳಬಾರ್ದು ಈ ತರ.
ಒಂದ್ ನಿಮಿಷ,
ಅದಕ್ಕೆ
ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಮಾಡ್ಬೇಕು ನೀವು. ಮಾತಾಡಿದ್ರೆ ಕೇಳಲ್ಲ.
ಸರ್ ಸರ್
ಇದಕ್ಕೆ ನೋಡು ದಾರಿ ಐತೆ, ನೀವು ಹೋಗಿ ಕುತ್ಕೊಳ್ಳಂಗಿದ್ರೆ ಅಲ್ಲಿ ಇದಿದೆ, ಅದಕ್ಕೆ ಅಂತಾನೆ ಒಂದು ಇದಿದೆ ಫ್ರೀಡಮ್ ಪಾರ್ಕ್.
ಸರ್, ಅದು ಗೊತ್ತಿದೆ ಸರ್, ನಾವು ಅಲ್ಲಿ ಯಾರು
ಫ್ರೀಡಮ್ ಪಾರ್ಕ್ ಅಲ್ಲಿ ಹೋಗಿ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ನೀವು ಸ್ಟೇಷನ್ ಅಲ್ಲಿ
ಸಾಹೇಬ್ರೆ ಒಂದ್ ನಿಮಿಷ ಮಾತಾಡ್ತೀನಿ ಸರ್, ನಾನು ಮಾತಾಡ್ತೀನಿ ಸರ್.
ಸೈಲೆಂಟ್ ಸೈಡಿಗೆ ಕುತ್ಕೋತೀವಿ, ಆಯ್ತು, ಸೈಡಿಗೆ ಕುತ್ಕೋತೀವಿ, ಸೈಡಿಗೆ ಕುತ್ಕೋತೀವಿ.
ಒಂದ್ ನಿಮಿಷ ನಾನು ಮಾತಾಡ್ತೀನಿ, ನಾನು ಮಾತಾಡಿ ಸರ್, ಅವ್ರ ಪಾಡ್ಗೆ ಅವ್ರು ಕಾಯ್ತಾರೆ.
ನಿಮಗೆ ತೊಂದರೆ ಅಂದ್ರೆ ಸೈಡಿಗೆ ಕುತ್ಕೋತೀವಿ ನಾವು.
ಈಗ ನೀವ್ ಹೇಳ್ತಾ ಇದ್ರ ಸರ್, ನೀವ್ ಹೇಳಿದ್ ನಾವು ಒಪ್ಕೊಂತ ಇದ್ದೀವಿ.
ಹಾ, ಖಂಡಿತ ಖಂಡಿತ.
8:15ವರೆಗೂ ಕಂಪ್ಲೇಂಟ್ ಪಟ್ಟಿ ಯಾರು ಅವ್ರು ಇರ್ಲಿ, ಅವ್ರ ಜೊತೆಗೆ ಇಬ್ರು ಇರ್ಲಿ ಸರ್.
ಹಾ ಸರ್, ಕಂಪ್ಲೇಂಟ್ ಪಾರ್ಟಿ ಅಲ್ಲಿ ಒಳಗಡೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಪ್ಲೀಸ್.
ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ ಇರ್ಲಿ.
ಹಾ ಪ್ಲೀಸ್.
ಅವ್ರದ್ದು ನಾವು ಇರ್ತೀವಿ, ನಾವು ಅವ್ರ ಜೊತೆ ಮಾಡ್ಕೊಂತೀವಿ. ಅವ್ರ ಜೊತೆ ಒಂದೇ ಇದ್ರಲ್ಲೇ ನೋಡ್ತಾ ಇರೋದು, ಅದು ನೀವು ಅನ್ಕೊಂತಾ ಇದ್ದೀರ ಅಷ್ಟೇ, ನಾವು ಮಾಡ್ತಾ ಇದ್ದೀವಿ.
ಎಲ್ಲಿ ಸರ್, ಎಲ್ಲಿ ಸರ್, ಎಲ್ಲಿ? ಇಲ್ಲ
ಸಾಹೇಬ್ರು ಅಂತಾರೆ
ಆಯ್ತು.
ಕೇಳಿ.
ಸರ್, ICU ಇರ್ತಾರ, ಹಂಗೆ ಹೋಗ್ತಾರ ಅಂತಾರೆ ಸರ್ ಅವರು.
ಇವಾಗ ನಾವು ಬಂದು ಇಷ್ಟು ಜನ
ಕೇಸ್ ತಗೊಂಡಿಲ್ಲ. ಇವತ್ತು ನಾನು ನಮ್ಮ ಅತ್ತೆ ನಾವೆಲ್ಲ ಬಂದರು ಮಾತಾಡಿದ್ರು ಸರ್ ಹಿಂಗೆ ICU ಇದ್ದಾರೆ, ಮೈ ಹುಷಾರಿಲ್ಲ, ಹಿಂಗೆ ಜಾಸ್ತಿ ಇಂಜುರಿ ಆಗಿದೆ ಅಂದರೆ, ಇಲ್ಲಮ್ಮ ICU ಬರ್ತಾರಾ ಇಲ್ಲ ಹಂಗೆ ಹೋಗ್ತಾರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಏನು ಹಿಂಗೆಲ್ಲ ಮಾತಾಡ್ತೀರಾ ಅಂದರೆ, ಆಯಿತು ಸುಮ್ಮನೆ ಇರಮ್ಮ ಸುಮ್ಮನೆ ಇರಮ್ಮ ಅಂತ ನಮ್ಮ ಬಾಯಿ ಮುಚ್ಸೋಕ್ಕೆ ನೋಡ್ತಾರೆ. ಅವ್ರ ಬಗ್ಗೆ ನಾವೇನು ಹೇಳಿದ್ರು ತಗೊತಾ ಇಲ್ಲ. ಲಾಸ್ಟಲ್ಲಿ ಆಚೆ ಬರುವಾಗ ಏನು ಹೇಳ್ತಾರೆ, ನೋಡ್ರಮ್ಮ, ಹಿಂಗೆ ನನಗೇನಾದರೂ ಒಂದು ಗಾಳಿ ಸುದ್ದಿ ಬಂದ್ರೂ ಅವನ್ನ ತಂದು ಇಲ್ಲಿ ನಿಲ್ಲಿಸಿ ಸ್ಲೇಟ್ ಇಡಿಸ್ತೀನಿ, ಅವನ್ನ ಆಚೆ ಬಿಡಲ್ಲ, ಅವ್ನು ರೌಡಿ ಶೀಟ್ರ್ ಮಾಡಿಸ್ತೀನಿ ಅಂತ ಬೆದರಿಕೆ ಹಾಕ್ತಾಯಿದ್ದಾರೆ. ಮೂರ್ತಿ ಅಣ್ಣ ಮತ್ತು ದಿಲೀಪ್ ಅಣ್ಣ ಇವರೆಲ್ಲ ಬಂದು ಈಗ ಹೋರಾಟ ಮಾಡಿದ್ದಕ್ಕೆ ಈಗ ಮಾಡಿಕೊಟ್ಟಿದ್ದಾರೆ FIR. ಈಗ ಅವ್ರನ್ನ ಎಲೆ ಶ್ರೀನಿವಾಸು ಮತ್ತು ಫಾರೂಕು, ರವಿ ಅನ್ನೋರು, ಇವ್ರು ವಿನೋದ್ ಕುಮಾರು ಇವರೇ ಹೊಡೆದಿರೋದು. ದಯವಿಟ್ಟು ಅವ್ರನ್ನ ಬಂಧಿಸ್ಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಅವ್ರಿಗೆ ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಬೇರೆ ಯಾರಿಗೂ ಈ ಥರ ಆಗೋ ಥರ ಬಿಡಬೇಡಿ, ದಯವಿಟ್ಟು ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಂಡು.
ಈ ಒಂದು ಸಂತೆಯ ವಿಚಾರದಲ್ಲಿ ಕಳೆದ ಒಂದು ವರ್ಷದಿಂದಲೂ ಕೂಡ ತೀವ್ರವಾದಂತಹ ಗೊಂದಲಗಳಿದೆ. ಅಧಿಕಾರಿಗಳು ಕೂಡ ತೇಪೆ ಹಚ್ಚುತ್ತಾ ಇದ್ದಾರೆ, ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈ ಒಂದು ಸಂತೆಯ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ ಎನ್ನುವಂಥದ್ದು ಪೊಲೀಸ್ನವರಿಗೆ ಅರಿತಿದ್ರೂ ಕೂಡ ಪೊಲೀಸ್ನವರು ಎಲೆ ಶ್ರೀನಿವಾಸ್ ಅವರ ಪರವಾಗಿ ಬ್ಯಾಟ್ ಮಾಡ್ತಿದ್ದಾರಾ ಎನ್ನುವಂತಹ ಅನುಮಾನಗಳು ಮೂಡತೊಡಗಿದೆ. ಈಗ ಈ ಒಂದು ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಇವರು ನಡೆಸಿದಂತಹ ಸ್ಥಳದಲ್ಲಿ ಇನ್ನಷ್ಟು ಜನ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
9ನೇ ತಾರೀಕಿಗೆ ಘಟನೆ ಆಗಿದೆ. ಅವರೇ ಕರ್ಸ್ಕೊಂಡಿದ್ದಾರೆ ಎಲೆ ಶ್ರೀನಿವಾಸು ಮತ್ತು ಫಾರೂಕು, ರವಿ ಮತ್ತು ವಿನೋದ್ ಕುಮಾರ್ ಯಾರಿದಾನೋ ಇವನೇ ವಿನೋದ್ ಕುಮಾರ್ ಅನ್ನೋನು ನಟರಾಜ್ ಸ್ನೇಹಿತ ಇದ್ದಾನೆ. ಅವನೇ ಕರ್ಸ್ಕೊಂಡು ಬೇಕಾಗಿ ಇದು ಇವನು ಟ್ವೀಟ್ ಮಾಡ್ತಾ ಇದ್ದಾನೆ ಇದರಲ್ಲೆಲ್ಲ ಅಂತೇಳಿ ಇವನೊಬ್ಬನ ಮಟ್ಟ ಹಾಕಿದ್ರೆ ಭಯ ಬೀಳ್ತಾರೆ. ನೆಕ್ಸ್ಟ್ ದಿನಗಳಲ್ಲಿ ಟೆಂಡ್ರ್ ತೊಗೊಳ್ಳೋದಕ್ಕೆ ಸಂತೆಗೆ ಯಾರು ಬರೋದಕ್ಕೆ ಭಯ ಬೀಳ್ತಾರೆ. ನಮ್ಮ ಎದುರು ಯಾರು ನಿಲ್ಲಬಾರ್ದು ಅನ್ನೋದು ಅವ್ರ ಟಾರ್ಗೆಟ್ ಆಗಿತ್ತು. ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಕರೆದುಬಿಟ್ಟು ಅವ್ರ ಮನಸ ಇಚ್ಛೆ ಗುದ್ದಿ ಅವ್ರಿಗೆ ಪ್ರಾಣ ಹೋಗೋ ಥರ ತೊಂದರೆ ಮಾಡಿ ಹೊಡೆದಿದ್ದಾರೆ. ನಟರಾಜ್ ಹೌದು. ಈಗ ನಮ್ಮ ಕಡೆ ನನ್ನ ಹತ್ರ ಕೆಲಸ ಮಾಡ್ತಾಯಿದ್ರು. ಈಗ 2 ತಿಂಗಳಾಗಿದೆ ನಾನು ಟೆಂಡ್ರ್ ಮುಗಿದು. ಅವ್ರು ಆಟೋ ಓಡಿಸ್ಕೊಂಡು ಏನೋ ಜೀವನ ಮಾಡ್ತಾಯಿದ್ರು. ಬೇಕಾಗಿ ಏನೋ ಮಾತಾಡ್ಬೇಕು ಬಾ ಅಂತ ಕರ್ಸ್ಕೊಂಡು ಈ ಥರ ಮಾಡಿ ಅಲ್ಲಿ ಸುಳ್ಳು ಸುದ್ದಿಗಳೆಲ್ಲ ಹಚ್ಬಿಟ್ಟು ಸುಮ್ಮನೆ ಇವರೇ ಕಳಿಸಿದ್ರು ಅದು ಇದು ಅಂತ. ನಾವ್ಯಾವನು ಯಾರನ್ನೂ ಕಳಿಸಿಲ್ಲ. ಕಳ್ಸಂಗಿದ್ರೆ ನಾವು ಹೋಗ್ಬೇಕಂದ್ರೆ 10 ಜನ ಹೋಗ್ತೀವಿ, ಇಲ್ಲಾಂದರೆ 20 ಜನ ಹೋಗ್ತೀವಿ. ಒಬ್ಬರೇ ಯಾರನ್ನೂ ಕಳಿಸ್ಬಿಟ್ಟು ನಾವೇನು ಮಾಡ್ಬೇಕನ್ನೋದೇನಿಲ್ಲ. ಪಾಪ ಅವರು ಎಲ್ಲೋ ಜೀವನ ಮಾಡ್ಕೊಂಡು ಆಟೋ ಓಡಿಸ್ತಾಯಿದ್ರೆ ಕರೆದ್ಬಿಟ್ಟು ಈ ಥರ ಮನಸ್ಸು ಇಚ್ಛೆ ಹೊಡೆದು ಸಾಯೋ ಥರ ಹೊಡೆದು ಅವ್ರಿಗೆ ಈಗ ICU 4 ದಿನ ಇದ್ದಾರೆ. ನಾವು 9ನೇ ತಾರೀಕಿಗೆ ಕೊಟ್ಟಿದ್ವಿ ಕಂಪ್ಲೇಂಟು. ಆದರೆ ಇವರು ಯಾರೂ FIR ಮಾಡಿರಲಿಲ್ಲ. ಇನ್ಸ್ಪೆಕ್ಟ್ರಿಗಾದರೂ ಹೇಳಿದ್ವಿ, ಸಬ್ ಇನ್ಸ್ಪೆಕ್ಟ್ರಿಗೂ ಹೇಳಿದ್ವಿ, DCPನ ಕೇಳಬೇಕು, ಅವ್ರನ್ನ ಕೇಳಬೇಕಂತ. ಅದಕ್ಕೆ ನಾವು ಇವತ್ತು ಹೋರಾಟದ ಮುಖಾಂತರ ಕೇಳಿದ್ದೀವಿ. ನಮ್ಮ ಹೋರಾಟಕ್ಕೆ ಇವತ್ತು ನ್ಯಾಯ ಸಿಕ್ಕಿದೆ. ಬೇಕಂದರೆ ಪಾಪ ಅವರು ಕಲೆಕ್ಷನ್ ಮಾಡಿದ್ರೆ 200 ರೂಪಾಯಿಗೆಲ್ಲ FIR ಮಾಡಿದ್ದಾರೆ. ಹುಡುಗರು ID card ಹಾಕ್ಕೊಂಡು ಕಲೆಕ್ಷನ್ ಮಾಡಿದ್ರು ಸುಮ್ಮನೆ FIR ಮಾಡಿದ್ದಾರೆ. ರೌಡಿ ಶೀಟ್ರ್ ಮಾಡ್ತೀವಿ ಅಂತ ಭಯ ಬೀಳಿಸ್ತಾರೆ, ಏನೋ ಇಲ್ಲಿ ನಿಕ್ಕದೇ ಎಲ್ಲ ಸಾಯಿಸ್ಬಿಡ್ತೀವಿ ಅಂತ. ಇದೆಲ್ಲ ಮುಂದಿನ ಈಗ FIR ಆಗಿದೆ. ಇವ್ರನ್ನ ಬಂಧಿಸಿ ಇದಕ್ಕೆಲ್ಲ ತೆರೆ ಎಳಿಬೇಕು.
ಎಲೆ ಶ್ರೀನಿವಾಸು, ವಿನೋದ್ ಕುಮಾರು, ರವಿ, ಫಾರೂಕ್ ಇವ್ರು 4 ಜನ ಮೇಲೆ ಆಗಿದೆ. ಇನ್ನು ಇತರರು ಅಂತಿದೆ. ಅದು ಮುಂದಿನ ದಿನಗಳಲ್ಲಿ ಯಾರು ಅವರು ತನಿಖೆ ಮಾಡ್ತಾರೆ. ಕಾನೂನು ಕೈಗಳು ದೊಡ್ಡದು ಇದ್ದಾವೆ, ಎಲ್ಲರಿಗೂ ಅವ್ರಿಗೆ ಗೊತ್ತಿದೆ. ಈಗ ಅವ್ರಿಗೆ ನ್ಯಾಯ ಸಿಗಬೇಕು. ಈಗಲೇ ಕೂಡಲೇ ಬಂಧಿಸಿ ಇದಕ್ಕೆ ನ್ಯಾಯ ದೊರಕಿಸ್ಬೇಕಂತ ನಾನು ನಿಮ್ಮ ಮುಖಾಂತರ ಹೇಳ್ಕೊತೀನಿ. ಅವ್ರ ನಟರಾಜ್ ಅವ್ರಿಗೆ ನ್ಯಾಯ ಸಿಗಬೇಕು. ಅವ್ರಿಗೂ ಪ್ರಾಣ ಏನೂ ತೊಂದರೆ ಆಗ್ದಿರಾ ದೇವ್ರು ಒಳ್ಳೇದ ಇದು ಮಾಡಲಿ ಅಂತ.
ಆಮ್ ಆದ್ಮಿ ಪಕ್ಷದ ಮುಖಂಡರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಶುಕ್ರವಾರ 9ನೇ ತಾರೀಕು ಬಂದು ನಟರಾಜನ್ ಅವ್ರಿಗೆ ಮಾರಣಾಂತಿಕ ಹಲ್ಲೆ ಆಗಿ ಸ್ಪ್ಲೀನಿಕ್ ಇಂಜುರಿ ಅಂತ ಆಗಿದೆ. ರೌಡಿಗಳು ಯಾರೋ ಒಬ್ಬರು ಡಾಕ್ಟರ್ ಹೇಳ್ತಾರೆ, ರೌಡಿಗಳು ಯೋಚನೆ ಮಾಡಿ ಹೊಡಿತಾರಂತೆ, ಹೃದಯದಿಂದ ಕೆಳಗಡೆ ಇರೋ ಪಕ್ಕೆಗೆ ಸ್ಪ್ಲೀನಿಕ್ ಇಂಜುರಿ ಅಲ್ಲಿ ಹೊಡೆದ್ರೆ ಒಳಗಡೆ ಇಂಟರ್ನಲ್ ಬ್ಲೀಡ್ ಆಗಿ ಸಾವು ಸಂಭವಿಸ್ಬೋದು ಅಂತ ಸ್ಪ್ಲೀನಿಕ್ ಇಂಜುರಿ ಆಗಿದೆ. ಪೇಷಂಟ್ ಅಡ್ಮಿಟ್ ಆಗಿದ್ರು. 9ನೇ ತಾರೀಕು ಬಂದು ನಾವು ಇವ್ರಿಗೆ ತಿಳ್ಕೊಟ್ರೆ ನಮ್ಮ ಇನ್ಸ್ಪೆಕ್ಟ್ರನ್ನ ಕೇಳ್ತೀವಿ, ನಾವು ACPನ DCPನ ಕೇಳ್ತೀವಿ, ನಾಳೆ ಬನ್ನಿ ಇದನ್ನು ಪಿಟಿಷನ್ ಹಾಕಿ ತೊಗೊತೀನಿ ಅಂತಾರೆ. ನಾಳೆ ಬಂದು ಕೇಳಿದ್ರೆ ಇನ್ಸ್ಪೆಕ್ಟ್ರು ರಜಾ, ಇನ್ನೊಬ್ರು ರಜಾ. ಇವತ್ತು ಸೋಮವಾರ ಬಂದು ಕೇಳ್ತೀವಿ, ಇನ್ಸ್ಪೆಕ್ಟ್ರು ಏನೂ ಆಗಿಲ್ವಲ್ಲ ಅವನಿಗೆ ಅಂತಾರೆ. ಮತ್ತು ಅವ್ರ ಮನೆಯವ್ರು ಹೇಳ್ತಾರೆ, ತಾವು ಹೇಳಿಮ್ಮ ಅವ್ರೇನೋ ರೌಡಿ ಶೀಟ್ರು ಮಾಡ್ತೀರಿ ಅಂತಾರೆ. ಅವ್ರು ರೌಡಿ ಇದ್ದರೆ ಖಂಡಿತವಾಗಿ ರೌಡಿ ಶೀಟ್ರು ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಯಾರಿಗೂ ಧಮಕಿ ಕೊಡಬೇಡಿ. ನ್ಯಾಯ ಇದೆ, ಸಂವಿಧಾನ ನಮಗೆ ರಕ್ಷಣೆ ಆಗಿದೆ. ನಾ ಈ ಮೂಲಕ ನಿಮ್ಮೆಲ್ಲ ಮಾಧ್ಯಮ ಮುಖಾಂತರ ಹೇಳಕ್ಕೆ ಕೇಳ್ತೀನಿ, ಸುಮ್ಮನೆ ಯಾರನ್ನೂ ರೌಡಿ ಶೀಟ್ರು ಮಾಡಬೇಡಿ. ಅವ್ರು ರೌಡಿ ಹಿನ್ನೆಲೆ ಇದ್ದರೆ ಮಾತ್ರ ರೌಡಿ ಶೀಟ್ರು ಮಾಡಿ. ಎಷ್ಟೋ ಜನ ರೌಡಿ ಪಟ್ಟಿ ಮುಚ್ಚಿ ಇವತ್ತು ರೌಡಿಗಳು ಥರ ವರ್ತಿಸ್ತಾ ಇದ್ದಾರೆ, ಅಂಥವ್ರನ್ನ ರೌಡಿ ಪಟ್ಟಿ ಮಾಡಿ. ಆಟೋ ಓಡಿಸ್ಕೊಂಡು ಬದುಕೋರ್ನ, ನ್ಯಾಯವಾಗಿ ಸರ್ಕಾರಿ ಟ್ಯಾಕ್ಸ್ ಕಟ್ಟಿ ಜೀವನ ನಡೆಸೋರ್ನ ರೌಡಿ ಪಟ್ಟಿ ಮಾಡಬೇಡಿ. ಇವತ್ತು ನಾವೆಲ್ಲ ಬಂದು ನಿಮ್ಮ ಮಾಧ್ಯಮಗಳ ಮುಖಾಂತರ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ನೀವು ನಾವು ಎಲ್ಲ ಬಂದು ಇಲ್ಲಿ ಕೇಳಿದ್ದಕ್ಕೋಸ್ಕರನೇ, ಹೋರಾಟ ಮಾಡಿದ್ದಕ್ಕೋಸ್ಕರನೇ ಈ ಸಂಜೆ ಈ FIR ಆಗಿದೆ. ಇದಕ್ಕೆ ಮುಂಚೆ ರಾಮಮೂರ್ತಿ ಅವರಾಗಲಿ, ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರಾಗಲಿ, ಸಬ್ ಇನ್ಸ್ಪೆಕ್ಟರ್ ಸೋಮಪ್ಪ ಗೋಡಿಯವರಾದರೂ ಆಪೋಸಿಟ್ ಅವ್ರ ಮೇಲೆ ಅವ್ರು ದೂರು ಕೊಟ್ಟರೆ FIR ಮಾಡ್ತಾರಂತೆ, ಇವ್ರು ದೂರು ಕೊಟ್ಟರೆ FIR ಮಾಡಲ್ವಂತೆ. ಅದಕ್ಕೆ ಬಂದು ನಾವು ಕೇಳ್ತೀವಿ, ಯಾಕೆ ಸ್ವಾಮಿ ನ್ಯಾಯ ಉಳ್ಳವ್ರಿಗೆ ಮಾತ್ರ ನ್ಯಾಯನಾ? ಒಂದು ಕಡೆ ನ್ಯಾಯ ಮಾಡಬೇಡಿ, ಇಬ್ಬರನ್ನು ಕೇಳಿ ನ್ಯಾಯ ಯಾವ ಕಡೆ ಇದೆಯೋ ಆ ಕಡೆ ಏನೇ ದೂರು ಕೊಟ್ಟು ದೂರು ತಗೊಳ್ಳಿ, ಫಸ್ಟು ತನಿಖೆ ಕೈಗೊಳ್ಳಿ.
ನಾವು ವಿನೋದು ಮತ್ತು ನಮ್ಮಣ್ಣ ನಟರಾಜನವರು ಇಬ್ಬರು ಸ್ನೇಹಿತರಾಗಿರ್ತಾರೆ. ಅವ್ರಿಗೆ ಸಣ್ಣ ಪುಟ್ಟ ಇದು ಫೋನ್ಗಳಲ್ಲಿ ವಿವಾದ ಇರುತ್ತೆ. ಅದು ಮಾರ್ಕೆಟು ಸುಂಕ ವಸೂಲಿಯಿಂದ ನೀನು ಮಾರ್ಕೆಟಲ್ಲಿ ಕೆಲಸ ಮಾಡಬೇಡ, ಅಂಜನಾಮೂರ್ತಿ ಹತ್ರ ಕೆಲಸ ಮಾಡಬೇಡ, ನಿನಗೆ ತೊಂದರೆ, ನೀನು ತೊಂದರೆ ಮಾಡ್ತೀರಿ, ಅಥವಾ ನಿನ್ನ ಮೇಲೆ ಇಷ್ಟು ಹೇಳಿ ನಾವು ಮಾಡಿದ್ಮೇಲೆ ನೀನೇನಾದರೂ ಅದೇ ಜಾಗದಲ್ಲೇ ಕೆಲಸ ಮಾಡ್ತೀನಿ ಅಂದರೆ ನಿನಗೆ ಬೇರೆ ಥರ ಜೀವ ಬೆದರಿಕೆ ಹಾಕ್ಸಿದ್ದಾರೆ. ಒಂದ್ಸರಿ ಆಲ್ರೆಡಿ ಈ ಮಾಧ್ಯಮ ಮೂಲಕನೇ ನಮ್ಮಣ್ಣ ಆಲ್ರೆಡಿ ಹೇಳಿದ್ದಾನೆ, ನನಗೇನಾದರೂ ತೊಂದರೆ ಆದರೆ ನೇರ ಹೊಣೆ ಎಲೆ ಶ್ರೀನಿವಾಸ್ ಅವರೇ ಅಂತ. ಈಗ ಕರೆಸಿ ಅಂಗಡಿ ಹತ್ರ ಮಾತಾಡಬೇಕು ಅಂತ ಕರೆಸಿ ಈ ಮನಸ್ಸೋ ಇಚ್ಛೆ ಎಲ್ಲರೂ ಸೇರಿ ಒಂದು 4 ಜನ, ಇವರು ಬಿಟ್ಟು ಇನ್ನೂ ಒಂದು 5-6 ಜನ ಸೇರಿ ಹೊಡೆದು ಇವಾಗ ಪ್ರಾಣಕ್ಕೆ ಹಾನಿಯಾಗೋ ಥರ ಇದ್ದಾನೆ. 4 ದಿವಸ ಆಯಿತು. ಈ 4 ದಿವಸದಿಂದ ಘಟನೆ ನಡೆದ ದಿನಾನೇ ಸಂಜೆ 7 ಸಮಯಕ್ಕೆ ಠಾಣೆಗೆ ಬಂದು ನಾವು ಏನಿದೆಯೋ ಅಂತ ಕಂಪ್ಲೇಂಟ್ ಕೊಡ್ತೀರಿ. ಜಸ್ಟ್ ಒಂದು ಕಂಪ್ಲೇಂಟ್ ರಿಸೀವ್ ಮಾಡ್ಕೊತಾರೆ, ಅದ್ರ ಮುಂದಕ್ಕೆ ನಮಗೇನು ಸಪೋರ್ಟ್ ಮಾಡಿಲ್ಲ. ಅದಾದಮೇಲೆ ಶನಿವಾರ ಕಳೀತದೆ ರಜಾ ಅಂದರು, ಭಾನುವಾರ ಕಳೀತದೆ ರಜಾ ಅಂದರು. ಈ ದಿನ ಬಂದು ನಾವು ಸಬ್ ಇನ್ಸ್ಪೆಕ್ಟ್ರ್ ರಾಮಮೂರ್ತಿ ಸರ್ನ ಮೀಟ್ ಮಾಡಿ, ಸರ್ ಹಿಂಗಾಗಿದೆ ನಮಗೆ ಪ್ರಾಬ್ಲಮ್ ಹಿಂಗಾಗಿದೆ ಅಂತ ಹೇಳಿದ್ರಿ. ಅವ್ರು ಹೇಳಿದ್ರು, ಅಪ್ಪ ನಿಮ್ಮ ತಮ್ಮ ನಿಮ್ಮ ಅಣ್ಣಗೆ ಯಾವುದೇ ರೀತಿ ಏನೂ ಹಾನಿಯಾಗಿಲ್ಲ.
ಒಂದು 3-4 ಜನ ಹೊಡೆದಿದ್ದಾರಂತೆ ಮೊನ್ನೆ 9ನೇ ತಾರೀಕು ನೈಟು. ನನಗೆ ಗೊತ್ತಿದ್ದಿಲ್ಲ, ಇವತ್ತು ಗೊತ್ತಾಯಿತು. ಆಸ್ಪತ್ರೆಯಲ್ಲಿ ಹೋಗಿ ನೋಡ್ಕೊಂಡು ಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೆಲವರು ಪೊಲೀಸವರು ಎಲ್ಲಿ ದುಡ್ಡು ಕೊಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಬಡವ್ರಿಗೆ ನ್ಯಾಯ ಸಿಕ್ಕಕ್ಕೆ ಕೊಡ್ತಾ ಇಲ್ಲ, ನ್ಯಾಯ ದೊರಕಿಸ್ತಾ ಇಲ್ಲ ಅವರು. ಮೂರು ಜನ ಪೊಲೀಸವರು ಅವರು ಬಡವ್ರಿಗೆ ನ್ಯಾಯ ದೊರಕಕ್ಕೆ ಕೊಡ್ತಾ ಇಲ್ಲ, ಎದುರಿಸ್ತಾರೆ, ಬೆದರಿಸ್ತಾರೆ, ಭಯಕ್ಕೆ ಕಳಿಸ್ತಾ ಇದ್ದಾರೆ. ಬಡವ್ರಿಗೋಸ್ಕರ ನ್ಯಾಯ ದೊರಕಬೇಕಂತ ಮತ್ತು ನಮ್ಮ ನಟರಾಜ್ ಅವ್ರ ಫ್ಯಾಮ್ಲಿಗೆ, ಅವ್ರ ಸಂಸಾರಕ್ಕೆ ಯಾವುದೇ ತೊಂದರೆಗಳಾಗದಿರೋ ಥರ ದಯವಿಟ್ಟು ಕಾಪಾಡಬೇಕು, ಅವ್ರಿಗೆ ನ್ಯಾಯ ದೊರಕಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದೊಂದು ಇದು ಮಾಡಿಕೊಡಿ.
ಈ ಒಂದು ಪ್ರತಿಭಟನೆಯ ಒತ್ತಡಕ್ಕೆ ಮಣಿದಂತ ಪೊಲೀಸರು ಕೊನೆಗೂ ಕೂಡ ಅರ್ಧ ಗಂಟೆಯಲ್ಲಿ FIR ಅನ್ನ ದಾಖಲಿಸಿದ್ದಾರೆ. ಆದ್ರೆ ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನ ನಡೆಸ್ತಾರಾ? ಇವರು ದೂರನ್ನ ನೀಡಿದಾಗ ನಡೆದುಕೊಂಡಂತಹ ರೀತಿ ಹಲವು ಅನುಮಾನಗಳಿಗೆ ಎಡೆ ಮಾಡಿದೆ. ಈಗಲಾದ್ರೂ ಪೊಲೀಸ್ನವರು ನಿಷ್ಪಕ್ಷಪಾತವಾಗಿ ಯಾರು ತಪ್ಪು ಮಾಡಿದ್ದಾರೋ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಈ ರೀತಿ ದಿನಗಳ ಗಟ್ಟಲೆ ಮೀನಾಮೇಷವನ್ನ ಎಣಿಸಿ ಹಿಂಗೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸುವ ಹಂತಕ್ಕೆ ಈ ಒಂದು ಪ್ರಕರಣವನ್ನ ತರ್ತಾರೆ ಅಂತಂದ್ರೆ ಪೊಲೀಸ್ನವರ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಎಷ್ಟು ಮಟ್ಟಿಗೆ ಇದೆ ಅನ್ನುವಂಥದ್ದು ಈ ಒಂದು ಪ್ರತಿಭಟನೆಯಿಂದ ಅನಾವರಣಗೊಳ್ತಾ ಇದೆ. ಮುಂದಾದ್ರೂ ಈ ರೀತಿಯಾದಂತ ನಿರ್ಲಕ್ಷ್ಯ ಮಾಡದೆ ಅದು ಯಾರೇ ತಪ್ಪು ಮಾಡಿದ್ರು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಪೊಲೀಸ್ನವರು ಮುಂದಾಗಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.